ಕಲಬುರಗಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್, ಇಡೀ ರಾಜ್ಯದಲ್ಲಿ ಎಲ್ಲಾ ಕಡೆ ರೈತರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಬೆಳೆ ಹಾನಿಯಾಗಿದೆ, ಇಷ್ಟಾದ್ರೂ ಕೂಡ ಬೆಳೆ ಪರಿಹಾರ ನೀಡುವಲ್ಲಿ ಮೀನಾಮೇಷ ಮಾಡ್ತಾ ಇದೆ. ಕೇಂದ್ರ ಸರ್ಕಾರ ಎನ್ಡಿಆರ್ ಹಣ ಬಿಡುಗಡೆ ಮಾಡುತ್ತಿದೆ. ಸಿದ್ದರಾಮಯ್ಯ ಫೈನಾನ್ಸ್ ಸಭೆಗೆ, ಜಿಎಸ್ಟಿ ಸಭೆಗೆ ಹೋಗಿಲ್ಲ. ಬೆಳೆ ಪರಿಹಾರ ನಮ್ಮ ಸರ್ಕಾರ 3 ಪಟ್ಟು ನೀಡಿತ್ತು. ನಾನೇ ರೆವಿನ್ಯೂ ಮಿನಿಸ್ಟರ್ ಇದ್ದೆ, ಆದರೆ ಈ ಸರ್ಕಾರ ಯಾವುದೇ ಘೋಷಣೆ ಮಾಡಿಲ್ಲ. ಬೆಳೆ ನಾಶ ಆದ್ರೂ ಪರಿಹಾರ ನೀಡಿಲ್ಲ. ಕಂದಾಯ ಸಚಿವರು ಪತ್ತೆ ಇಲ್ಲ. ನಾವು ಎಲ್ಲ ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿದ್ದೇವೆ, ಸರ್ಕಾರ ಪರಿಹಾರ ನೀಡ್ತಾ ಇಲ್ಲ. ಕಬ್ಬಿಗೆ ಬೆಂಬಲ ಬೆಲೆ ನೀಡುವಂತೆ ಹೋರಾಟ ಮಾಡಿದ್ರು. ಸರ್ಕಾರ ಬದುಕಿದ್ರು ಇಷ್ಟೆಲ್ಲ ಆಗುತ್ತಿತ್ತ? ಬೆಳೆದ ಕಬ್ಬು ಬೆಂಕಿಗೆ ಆಹುತಿಯಾಗಿದೆ. ರೈತರು ಕೇಳೋದಕ್ಕಿಂತ ಮುಂಚೆ ಬೆಳೆ ಪರಿಹಾರ ನೀಡಿದ್ದೆವು. ಈ ಸರ್ಕಾರ ಕಳೆದ 2 ವರ್ಷಗಳಿಂದ ಪತ್ರಿಕೆ ಪೇಪರ್ನಲ್ಲಿ ನಾನೇ ಮುಂದಿನ ಮುಖ್ಯಮಂತ್ರಿ ಅಂತ ಹೇಳ್ತಾರೆ. ಬಿಜೆಪಿ ಅವರಿಗೆ ಕೆಲಸ ಇಲ್ಲ ಅಂತ ಹೇಳ್ತಾರೆ. ಡಿಕೆಸಿ ನಾಗಾ ಸಾಧುಗಳ ಕರೆದುಕೊಂಡು ಬಂದು ಪೂಜೆ ಮಾಡ್ತಾರೆ. ಡಿಕೆಸಿ ಪರ ಎಂಎಲ್ಎಗಳು ದೆಹಲಿಯಲ್ಲಿ ಬೀಡು ಬಿಟ್ಟಿದ್ದಾರೆ. ಡಿಕೆಸಿ ಹಿಂದೆ ಯಾರು ಇದ್ದಾರೆ ಅಂತ ಸಿದ್ದರಾಮಯ್ಯ ಹೇಳಿದ್ರು. ಈಗ ಡಿಕೆಸಿ ಬಹುತೇಕ ಸಾಬೀತುಪಡಿಸಲು ಕ್ಯಾಬಿನೆಟ್ ಕರೆಯಲಿ ಅಂತಾರೆ. ಕರ್ನಾಟಕ ಅಧೋಗತಿ ಸ್ಥಿತಿಗೆ ಉಂಟಾಗಿದೆ. ಬಿಜೆಪಿಯಿಂದ 27, 28ರಂದು ರಾಜ್ಯಾದ್ಯಂತ ಹೋರಾಟ ಮಾಡುತ್ತೇವೆ. ರೈತರ ಸಂಕಷ್ಟಕ್ಕೆ ಪರಿಹಾರ ನೀಡದ ಸರ್ಕಾರ ತೊಲಗಲಿ. ಖರ್ಗೆ ಹೇಳ್ತಾರೆ, ನನಗೆ ಏನು ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಸರ್ಕಾರ ಗೊಂದಲದಲ್ಲಿ ಇದ್ದಾರೆ. ಡೈರೆಕ್ಟ್ ಆಗಿ ಹೇಳಬೇಕಿತ್ತು. ಅವರು ಏನಾದ್ರೂ ಮುಖ್ಯಮಂತ್ರಿ ಆಗಬಹುದಾ ಅಂತ ಇರಬೇಕು ಅವರ ಕನಸು ಅದು. ಅವರು ಧೈರ್ಯವಾಗಿ ಹೇಳ್ಬೋದಿತ್ತು. ಡಿಕೆಸಿ ಅವರು ಮಾಧ್ಯಮದ ವಿರುದ್ಧ ಕೇಸ್ ಹಾಕ್ತೇನೆ ಅಂತ ಹೇಳ್ತಾರೆ. ಇಡೀ ಸರ್ಕಾರ ಫ್ರಸ್ಟ್ರೇಷನ್ ಅಲ್ಲಿ ಇದೆ. 6 ಜನ ಉಪಮುಖ್ಯಮಂತ್ರಿ ಕುರ್ಚಿಗೆ ಟವಲ್ ಹಾಕಿಕೊಂಡಿದ್ದಾರೆ. ಇದರ ವಿರುದ್ಧ ರೈತರ ಚಳವಳಿ ಮಾಡ್ತಾ ಇದ್ದೇವೆ. Bureau report Mallikarjun, Prajapower TV, Kalaburagi.
ನಾಯಕರು ಮುಖ್ಯಮಂತ್ರಿ ಆಗಲಿಕ್ಕೆ ಮೂರು ಗುಂಪುಗಳಾಗಿ ಪೈಪೋಟಿಯನ್ನು ಮಾಡ್ತಾರೆ. ಒಂದು ಸಿದ್ದರಾಮಯ್ಯ, ಎರಡು ಡಿ.ಕೆ. ಶಿವಕುಮಾರ್, ಮೂರು ಲಿಂಗಾಯತರು ನಾವ್ಯಾಕೆ ಆಗಬಾರ್ದು ಅಂತ ಅವ್ರದ್ದು ಒಂದು. ದಲಿತರು ಲೆಕ್ಕಕ್ಕಿಲ್ಲ. ಸುಮ್ಮನೆ ಹೆಂಗಂದ್ರೆ ಪರಮೇಶ್ವರನ ಹೆಸರು ಮುನಿಯಪ್ಪ ಹೇಳ್ತಾರೆ, ಮುನಿಯಪ್ಪನ ಹೆಸರು ಪರಮೇಶ್ವರ್ ಹೇಳ್ತಾರೆ. ತಮ್ಮ ಬೆನ್ನು ತಾವೇ ಚಪ್ಪರ್ಸ್ಕೊತಾರೆ. ಅವ್ರಿಗೆ ಯಾರು ವಾರಸ್ದಾರರಿಲ್ಲ. ಅವರು ಇವತ್ತು ಹತಾಶರಾಗಿದ್ದಾರೆ. 2.5 ವರ್ಷ ನಂತರ ಕೊಟ್ಟಿಲ್ಲ ಅಂತೇಳಿ, ಸಿದ್ದರಾಮಯ್ಯನವರು ಕೊಡೋಲ್ರು ಅಂತೇಳಿ ಡಿ.ಕೆ. ಶಿವಕುಮಾರ್ ಅವರು ಹತಾಶರಾಗಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಹೋರಾಟದಲ್ಲಿ ಯಾರದು ಸಂಖ್ಯೆ ಹೆಚ್ಚು ಯಾರದು ಕಡಿಮೆ ಅನ್ನೋ ಸಲುವಾಗಿ ಹರಾಜಿಗಿಟ್ಟಿದ್ದಾರೆ. ಶಾಸಕರನ್ನ ಹರಾಜಿಗಿಟ್ಟಿದ್ದಾರೆ. ಯಾರು ಹೆಚ್ಚು ಬೆಲೆ ಕೊಟ್ಟು ತಗೊಳ್ತಾರೋ ಅವ್ರ ಕಡೆ ಸಂಖ್ಯೆ ಜಾಸ್ತಿ ಆಗ್ತದೆ. ಗೊತ್ತಾಯ್ತಲ್ಲ?
Wholesale retail?
Wholesale ಏನಿಲ್ಲ, ಆಕ್ಷನ್ದಾಗ ತಗೊಳ್ತಾ ಇದ್ದಾರ, ಬಿಡ್ ಮಾಡ್ತಾ ಇದ್ದಾರ.
ಅಂದ್ರೆ ಬಲ ಬಲದ ಏನಾದ್ರು ಪ್ರದರ್ಶನ ನಡೆದ ಏನ್ರಿ?
ಈಗ ಬಿಡ್ ಮಾಡ್ತಾ ಇದ್ದಾರೆ. ಬಿಡ್ ಮಾಡೋ ಸಲುವಾಗಿ ಜೈಲಿಗೆ ಹೋಗಿ ಬಂದ್ರು ನೋಡ್ಕೊಂಡು. ನಂದು ಆಫರ್ ಎಷ್ಟದಪ್ಪ, ನೀನು ಎಷ್ಟಕ್ಕೆ ಬರ್ತೀಯ ಹೇಳು, ನಿನ್ನ ಬೆಲೆ ನಿಗದಿ ಮಾಡ್ತಾರೆ. ನೀವು ಸರ್ಕಾರಿ ಸವಾಲ್ ಎಲ್ಲರೂ ಹೋಗಿ ನೋಡಿರೇನು? ಆಕ್ಷನ್ ಮಾಡು ಮುಂದೆ ಸರ್ಕಾರಿ ಸವಾಲ್ 100 ಕೋಟಿ ಅಂತ ಹೇಳ್ತಾರೆ. 100ಕ್ಕಿಂತ ಹೆಚ್ಚು ಬೇಡವ್ರಿದ್ರೆ ಬೇಡಬೇಕು, ಇಲ್ಲ ಅಂದ್ರೆ 100ಕ್ಕಾದ್ರೂ ತಗೋಬೇಕು. ಈಗ ಅಲ್ಲಿಗೆ ನಿಂತದ್ ಬಂತು.
ಯಾರ ಕಡೆ ಬಲ ಹೆಚ್ಚಿದೆ ಅಂತ,
ಯಾರು ಹೆಚ್ಚು ತೂಕ
ಯಾರ ಕಡೆ ಇದೆ?
ಖಜಾನೆ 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 ಯಾರು
ಇರ್ತದ ಅವ್ರ ಕಡೆ ಹೋಗ್ತಾರೆ.
DKಶಿನ ಸಿದ್ದರಾಮಯ್ಯನ ಅಂತ ಯಾರ ಕಡೆ ಹೆಚ್ಚಿದೆ ಅಂತ?
ದೊಡ್ಡ
ನಾನು ಯಾರ ಕಡೆ ಹೆಚ್ಚದ ಕೌಂಟ್ ಮಾಡಿಲ್ಲ, ಗೊತ್ತಿಲ್ಲ ನನಗೆ. ಆದ್ರೆ ಎಷ್ಟು ಮಾತ್ರ ಹೇಳ್ಬೋದು.
ಅಲ್ಲ ಅಲ್ಲ, ಈ ರಾಜ್ಯದಾಗ ಏನ್ ನಡೆದದ ಹೆಂಗ್ ಕೌಂಟ್ ಮಾಡೋದು ಹೇಳ್ ನೋಡೋಣ.
ಇಲ್ಲ, ಒಂದು ನಿಮಿಷ.
ಅಲ್ರಿ, ಕಣ್ಣಿಗೆ ಕಾಣ್ತದ ಕೌಂಟ್ ಮಾಡೋದಂದ್ರೆ ಹೆಂಗ?
ಇಲ್ಲ ಇಲ್ಲ, ಒಂದು ನಿಮಿಷ ಕೇಳ್ಬಿಡಿ ಪೂರಾ. ಈಗ ಆಕ್ಷನ್ನಾಗ ಪರ್ಚೇಸ್ಗೆ ನಾ ಮುಂದೆ ನಿಮ್ಮ ಮುಂದೆ ಹೊರಟಿದಾವೆ. ಈಗ ಆಕ್ಷನ್ ಸೇಲ್ ನಡೆದದ. ಆಕ್ಷನ್ ಸೇಲ್ ಮುಗಿಯುವರೆಗೂ ಕಾಯ್ಬೇಕಾಗ್ತದೆ.
ಹೇಳ್ಬಿಟ್ಟೆ
ಆಕ್ಷನ್ ಸೇಲ್ ಮುಗಿಯುವರೆಗೂ ಕಾಯ್ಬೇಕು, ಸಮಯ ಕೊಟ್ಟಿರ್ತಾರೆ.
ಅಲ್ಲ, ಪ್ರಿಯಾಂಕ್ ಅವ್ರು ಹೇಳ್ತಾರೆ ಅವ್ರ ರೈತರ ಬಗ್ಗೆ ಚಿಂತೆ ಇಲ್ಲ, ಬರೀ RSS ಬಗ್ಗೆ ಮಾತ್ರ ಮಾತಾಡ್ತಾರೆ. BJP RSS ಬಿಟ್ರೆ ಬೇರೆ ಏನು ಬೇಕಾಗಿಲ್ಲ.
ನೋಡಿ, RSS ಅದು ಸ್ವಯಂ ಸೇವಾ ಸಂಸ್ಥೆ, ಅದಕ್ಕೂ BJPಗೆ ಸಂಬಂಧ ಏನೈತೆ? ಅದು ಸ್ವಯಂ ಸೇವಾ ಸಂಸ್ಥೆ, ಅದು ಹಿಂದೂ ರಾಷ್ಟ್ರದ ಕಲ್ಪನೆ ಇಟ್ಕೊಂಡು ಹೋಗಿರುವಂಥ ಸಂಸ್ಥೆ. ನಮ್ದು ಪೊಲಿಟಿಕಲ್ ಪಾರ್ಟಿ.
RSSಗೂ BJPಗೂ ಸಂಬಂಧ ಇಲ್ವಾ ಹಂಗಂದ್ರೆ?
ಯಾರ ಏನಿಲ್ಲ, ಅದೊಂದು ರಾಷ್ಟ್ರ ಪ್ರೇಮವನ್ನ ಕಲಿಸುವಂತ ಸಂಸ್ಥೆ. ನಾನು ಅಲ್ಲಿಂದಾನೇ ಬಂದಿದ್ದೀನಿ. BJPಯಲ್ಲಿ ಇರೋರೆಲ್ಲ RSS ಇಂದ ಬಂದಿದ್ದಾರ? ಏನಿಲ್ಲ.
ಸರ್, ಬಿಹಾರ ಚುನಾವಣೆ
ಅವ್ರಿಗೆ ಯಾವುದು ಸಂಸ್ಥೆ ಹಂಗಾರೆ? ಪಾಕಿಸ್ತಾನನ ಕಾಂಗ್ರೆಸ್ ಅವ್ರಿಗೆ ಟ್ರೈನಿಂಗ್ ಕ್ಯಾಂಪು?
ಇಲ್ಲ, ಅಶೋಕ್ ಅವ್ರಿಗೆ ಗವರ್ನರ್ಗೆ ಯಾವಾಗ ಮೀಟ್ ಮಾಡ್ತಾರೆ ಹೇಳಿದ್ರಲ್ಲ, ಗವರ್ನರ್ ಒಂದೆರಡು ದಿವಸ ಮೀಟ್ ಮಾಡ್ತಾರೆ.
ಸ್ವಲ್ಪ ಕುಸ್ತಿ ಇನ್ನ ಜಟ್ಟಿಗಳಿಬ್ರು ಮನೆಯಲ್ಲೇ ಕೂತ್ಕೊಂಡು ಹೊಡೆದಾಡ್ತಾವ್ರೆ. ಸ್ವಲ್ಪ ರೋಡ್ಗೆ ಬರಲಿ, ರೋಡ್ಗೆ ಬರಲಿ. ರೋಡ್ಗೆ ಬಂದ ಮೇಲೆ ನಾವು ಗವರ್ನರ್ನ ಭೇಟಿ ಮಾಡಿ, ರಾಜ್ಯದಲ್ಲಿ ಅಜಾಗರೂಕತೆ ಆಗಿದೆ, ಸರ್ಕಾರನೇ ಇಲ್ಲ, ಸತ್ತೋಗಿದೆ, ಇದ್ರ ಬಗ್ಗೆ ಗವರ್ನರ್ಗೆ ನಾವು ಮನವಿಯನ್ನ ಕೊಡ್ತೀರಿ.
ಅಂದ್ರೆ ರೋಡಿಗೆ ಬರ್ತಾರಂತ ನಿಮ್ಗೆ ಅನ್ಸ?
ಗ್ಯಾರಂಟಿ.
ಮೊನ್ನೆ
ಅದೇನ ನೀರಿಗೆ ಬಂದವರು ಅದೇನು ಹೇಳ್ತಾರೆ, ಊರಿಗೆ ಬಂದವರು ನೀರಿಗೆ ಬರ್ದೇ ಇರೋ ಥರ. ಈಗ ಊರಿಗೆ ಬಂದಾಗಿದೆ ಎಲ್ಲ, ಅವಾಗ ಗಂಟು ಮುಟ್ಟೆ ಎಲ್ಲ ಕಟ್ಟಿದ್ರ.
ನೀರಿಗೆ ಬಂದವ್ರು ಯಾರಾದ್ರೂ ತಮ್ಮ ಜೊತೆ ಮಾತಾಡಿದಾರ? ನೀರಿಗೆ ಯಾರು ಬಂದಿದ್ದಾರೆ, ತಮ್ಮ ಜೊತೆ ಯಾರಾದ್ರೂ ಮಾತಾಡಿದಾರ?
ಬರಕ್ ಮಾತಾಡಕ್ ತಯಾರಿದ್ರು, ನಾವು ಸೇರ್ಸ್ತಾ ಇಲ್ಲ ಅವ್ರನ್ನ, ನಾವು ಸೇರ್ಸಲ್ಲ.
ಅಲ್ಲ, ಮೊನ್ನೆ ಚಲವಾದಿ ಅವ್ರು ಹೇಳಿದ್ರು 50 ಕೋಟಿ ಫಾರ್ಚುನರ್ ಕಾರ್ ನಡೆದೆ ಅಂತ ಹೇಳಿ. ಬೆಲೆ ಹೆಚ್ಚಾಯ್ತಾ ಅಥವಾ ಕಡಿಮೆ ಆಯ್ತಾ ಅಂತ?
ಪಕ್ಕದಲ್ಲೇ ಇದ್ದಾರೆ, ಅವರೇ ಹೇಳಿರೋ ಈಗ ಗಾಂಧಿ ಅವ್ರು.
ಅಲ್ಲ, ಏನಾಯ್ತು ಅಂತ, ಹೆಚ್ಚಾಯ್ತಾ ಕಡಿಮೆ ಆಯ್ತಾ ಅಂತ? ಅದೇನ್ ಬೆಲೆ ಹೆಚ್ಚಾಯ್ತಾ ಕಡಿಮೆ ಆಯ್ತಾ ಏನಾಯ್ತು?
ಜೈಲ್ಗೆ ಹೋಗಿ ಬರ್ತಾರೆ ಅಂತ ಹೇಳಿದ್ರೆ ಜೈಲ್ ಹತ್ರ ಹೋಗಿ ಬರ್ತಾರೆ, ಜೈಲಲ್ಲಿ ಹೋಗಿ ಮಾತಾಡಿ ಬರ್ತಾರೆ,
ಸಿಗ್ನೇಚರ್.
ಸಿಗ್ನೇಚರ್ ಮಾಡಿಸ್ತಾರೆ ಅಂದ್ರೆ ಇವೆಲ್ಲ ಇಲ್ದಿದ್ದಾಗ್ತೈತ? ಹಂಗೆ ಬಿರಿಕ ಇದ್ರಲ್ಲಿ ಹೋಗ್ಬಿಟ್ರೆ ಕೈ ಬೀಸ್ಕೊಂಡು ಹೋದ್ರೆ ಸಿಗ್ನೇಚರ್ ಬೀಳ್ತಾವ? ಸಿಗ್ನೇಚರ್ ಬೀಳ್ಬೇಕು ಅಂದ್ರೆ ಎಲ್ಲ ಇರ್ಬೇಕು, ಕಪ್ಪ ಕಾಣಿಕೆ ಎಲ್ಲ ಇದ್ರೇನೆ ಬೀಳೋದು. ಅದ್ರ ಮೇಲೆ ಈಗ ಕಾಂಗ್ರೆಸ್ ಪಾರ್ಟಿಯಲ್ಲೇ ಮುಖ್ಯಮಂತ್ರಿ ಚೇರ್ಗೋಸ್ಕರ ದುಡ್ಡು ಯಥೇಚ್ಛವಾಗಿ ಚೆಲ್ತಾ ಇದ್ದಾರೆ.
ನೋಡಿ,
ಏನೋ ಹೇಳ್ತಾರೆ ನಾಳೆ ಕೇಳಿ.
ಹೇಳಿ.
ರಾಜ್ಯದ ಜನ ಪ್ರಶ್ನೆ, ಯಾರು ಮುಖ್ಯಮಂತ್ರಿ ಇದ್ದಾರೆ? ಒಂಥರ ಕರ್ನಾಟಕ ಪೂರ್ತಿ ಅಧೋಗತಿ ತರ ಆಗಿದೆ. ರೈತರ ಸಂಕಷ್ಟ ಕೇಳೋದು ಯಾರು ಇಲ್ಲ. ಆ ದೃಷ್ಟಿಯಿಂದ ಬಿಜೆಪಿ ಇಡೀ ರಾಜ್ಯಾದ್ಯಂತ ನಾವು ಹೋರಾಟವನ್ನು ಫಿಕ್ಸ್ ಮಾಡ್ತಾ ಇದ್ದೀವಿ. 27 ಮತ್ತು 28 ಎಲ್ಲ ತಾಲೂಕು ಕೇಂದ್ರಗಳಲ್ಲಿ 2 ದಿನ ಇಡೀ ರಾಜ್ಯಾದ್ಯಂತ ಹೋರಾಟ.
8 2 ತಾರೀಕು.
ಅದರ ಒಂದು ಪೂರ್ವಭಾವಿ ಸಭೆನೂ ಕೂಡ ನಾನು ಮಾಡ್ತಾ ಇದ್ದೀನಿ ಇವತ್ತು. ಅದೇ ರೀತಿ 1 ಮತ್ತು 2ನೇ ತಾರೀಕು ಜಿಲ್ಲಾ ಕೇಂದ್ರಗಳಲ್ಲಿ ಹೋರಾಟಗಳನ್ನು ನಾವು ಮಾಡ್ತಾ ಇದ್ದೀವಿ.
ಜಿಲ್ಲಾ.
ರೈತರ ಕಷ್ಟಕ್ಕೆ ಸ್ಪಂದನೆ ಮಾಡ್ತಿರಕ್ಕಂಥ ರಾಜ್ಯ ಸರ್ಕಾರ ತೊಲಗೋಗ್ಲಿ ಅನ್ನೋ ದೃಷ್ಟಿ ಇಲ್ಲ. ಕೇಂದ್ರದ ನಾಯಕರು ಖರ್ಗೆ ಇದೆ, ನಾನು ಹೇಳ್ತಾ ಇರೋದು ಮರಿ ಖರ್ಗೆ ಅಲ್ಲ, ದೊಡ್ಡ ಖರ್ಗೆ, ಅವರನ್ನ ಡಿಕ್ಲೇರ್ ಮಾಡಿ ಹೋಗ್ಬೋದಾಯ್ತು. ಕಾಂಗ್ರೆಸ್ ಪಾರ್ಟಿ ಅಧ್ಯಕ್ಷರು ಎಲ್ಲ ಕಡೆ ಏನಿದೆ, ಕಾಂಗ್ರೆಸ್ ಪಾರ್ಟಿ ಅಧ್ಯಕ್ಷರು ಅಂದ್ರೆ ಸುಪ್ರೀಂ ಅವರೇ. ಅವ್ರು ಹೇಳ್ತಾರೆ ನನಗೇನು ಗೊತ್ತಿಲ್ಲ, ನನಗೇನು ಸಂಬಂಧ ಇಲ್ಲ, ನನ್ ಕೇಳ್ಬೇಡ್ರಿ. ಪ್ರೆಸ್ ಮೀಟಲ್ಲಿ ಹೇಳಿರೋದು, ನನ್ ಕೇಳ್ಬೇಡ್ರಿ, ನೀವ್ ಯಾಕೆ ಮಾಧ್ಯಮದವ್ರು ಇಲ್ಲಿ ಬಂದು ಸುಮ್ಮನೆ ಸಮಯ ಹಾಳು ಮಾಡ್ಕಂತ ಇದ್ದೀರಾ, ನನಗೂ ಸೇರಿ ನೋಡೋರು ಒಂದಿನ. ಡಿ ಕೆ ಶಿವಕುಮಾರ್ ದಿನ ದೇವರುಗಳು ಸುತ್ತೋದು, ನಾಗಾ ಸಾಧುಗಳನ್ನ ಹಿಡ್ಕೊಂಬರೋದು, ಪೂಜೆ ಪುನಸ್ಕಾರಗಳು, ಮತ್ತೆ ಎಲ್ಲ MLAಗಳು, ಕೆಲವೆಲ್ಲ MLAಗಳೆಲ್ಲ ಆಗ್ಲೇ ಡೆಲ್ಲಿ ಸೇರ್ಬಿಟ್ಟವ್ರು. ಮುಖ್ಯಮಂತ್ರಿಗಳು ಎಲ್ಲರಿಗೂ ಧಮಕಿ ಹಾಕಿದ್ದಾರೆ ನನಗೆ ಗೊತ್ತಿರೋ ಪ್ರಕಾರ, ಯಾಕೆ ಹೋದ್ರಿ ಡೆಲ್ಲಿಗೆ ಅಂತ. ಡಿ ಕೆ ಶಿವಕುಮಾರ್ ಅವ್ರು ಹೋದ್ರೆ ತಪ್ಪೇನು ಅಂತ ಕೇಳಿದ್ದಾರೆ. ಇಷ್ಟು ದಿನ ನಾನೇ ಬಡ್ಜೆಟ್ಟು, ನಾನೇ CM ಅಂದವರು 2 ದಿನದಿಂದ ಉಲ್ಟಾ ಹೊಡಿತಾ ಇದ್ದಾರೆ.
High command.
High command ಅಂತ. ಇಷ್ಟು ದಿನದಿಂದ ಅಂತ ಏನ್ ಹೇಳ್ತಾ ಇದ್ರು, MLAಗಳು ಯಾರಿಗೆ ಬೆಂಬಲ ಆಯ್ತೋ ಅವ್ರಿಗೆ, MLAಗಳು ನನಗೆ ಬೆಂಬಲ ಇದೆ, ಅವರು CLP leader, elected CLP ನನಗಿದೆ. ಡಿ ಕೆ ಶಿವಕುಮಾರ್ ಇಂದ ಯಾರಿದ್ದಾರ್ರಿ ಅಂದ್ರು. ಡಿ ಕೆ ಶಿವಕುಮಾರ್ ಇಂದ MLAಗಳಿಲ್ಲ. ನಾನು ಹೇಳ್ತಾರೆ ಸಿದ್ದರಾಮಯ್ಯ ಹೇಳಿದ್ದು. ಈಗ ಡಿ ಕೆ ಶಿವಕುಮಾರ್ ಹೇಳ್ತಾ ಇದ್ದಾರೆ, ನೀ CLP meeting ಕರೆದು ಬಹುಮತವನ್ನ ಸಾಬೀತು ಮಾಡು ತಾಕತ್ತಿದ್ರೆ ಅನ್ನೋ ಥರ ಮೆಸೇಜ್ ಅನ್ನ ಕೊಡ್ತಾ ಇದ್ದಾರೆ. ಅಂದ್ರೆ ಇಡೀ ಕಾಂಗ್ರೆಸ್ ಪಾರ್ಟಿ ಅಧಿಕಾರಕ್ಕೋಸ್ಕರ ರೈತರ ವಿಚಾರವನ್ನ ಮರೆತು, ಕಬ್ಬು ಬೆಳೆಗಾರರ ವಿಚಾರವನ್ನ ಮರೆತು, ಇಡೀ ಸರ್ಕಾರ ಒಂಥರ ಕೋಮಾ ಸ್ಟೇಜ್ಗೆ ಹೋಗ್ಬಿಟ್ಟಿದೆ. ಯಾರು ಈ ರಾಜ್ಯದ ಮುಖ್ಯಮಂತ್ರಿ ಅಂತ ಯಾರಿಗೂ ಗೊತ್ತಿಲ್ಲ. ಇನ್ನ ಸಿದ್ದರಾಮಯ್ಯ ಒಂದ್ 3 ದಿನದಿಂದ ಹೇಳೋದ್ ಬಿಟ್ಬಿಟ್ಟವ್ರು, ನಾನೇ ಮುಖ್ಯ, ಮೊದಲೆಲ್ಲ ನಾನೇ ನಾನೇ ಅಂತ ಇದ್ರು. 3 ದಿನದಿಂದ ನಾನು ಅವರು ಮುಖ್ಯಮಂತ್ರಿ ಅನ್ನೋದೇ ಬಿಟ್ಬಿಟ್ಟವ್ರೆ. ಬಡ್ಜೆಟ್ ಮಾಡೋ ಅಂಥದ್ದು.
ಏನು?
ಒಂದು ಅವ್ರಿಗೆ ಜ್ಞಾನದ ಕೊರತೆ ಅದಂತ ನಾನು ತಿಳ್ಕೊಂಡೆ.
ಕರ್ನಾಟಕ ಏಕೀಕರಣಕ್ಕಾಗಿ ಹೋರಾಟ ಮಾಡಿ ನಮ್ಮ ಪೂರ್ವಜರು ಅನೇಕರು ತಮ್ಮ ಪ್ರಾಣವನ್ನು ಕಳ್ಕೊಂಡಿದ್ದಾರೆ, ಮನೆ ಮಠಗಳನ್ನು ಕಳ್ಕೊಂಡಿದ್ದಾರೆ. ನಿರಂತರ ಹೋರಾಟದಿಂದ ಕರ್ನಾಟಕ ಏಕೀಕರಣ ಆಗಿದೆ. ನಾನು ವೈಯಕ್ತಿಕವಾಗಿ ಹೇಳ್ಬೇಕಂದ್ರೆ ಕರ್ನಾಟಕ ಏಕೀಕರಣ ಹೋರಾಟದಲ್ಲಿ ನಮ್ಮ ಸೋದರ ಮಾವ, ನಮ್ಮ ತಾಯಿ ಅಣ್ಣ ಜೈಲ್ ಶಿಕ್ಷೆ ಅನುಭವಿಸಿದ. ಅದಕ್ಕೆ ನಾವು ಅದಕ್ಕೆ ವಿರೋಧ ಇದ್ದೀವಿ. ಪ್ರತ್ಯೇಕ ಆಗಬಾರ್ದು, ಅಖಂಡ ಕರ್ನಾಟಕ ಒಂದಿರಬೇಕು ಅನ್ನೋದು ನಮ್ಮ ಉದ್ದೇಶ.
ಧನ್ಯವಾದ.